ಪತ್ರಿಕಾಗೋಷ್ಠಿಯ ಪ್ರಮುಖ ಆಕರ್ಷಣೆ ಅಂತಂದರೆ ಲವ್ ಟು ಲಸ್ಸಿ ಚಿತ್ರದ ಪೋಸ್ಟರ್ ಲಾಂಚ್ ಬಿಡುಗಡೆ. ಆ, ಇಡೀ ಚಿತ್ರತಂಡಕ್ಕೆ ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ ಮತ್ತು ನಮಸ್ಕಾರ. ನಾನು ನಿಮ್ಮ ರವಿ ಸಾಸ್ನೂರ್. ಈ ಚಿತ್ರತಂಡದ ಒಂದು ಆ, ಪ್ರೀತಿಯ ಅಭಿಮಾನದ ಒಂದು ಮಾತಂದ್ರೆ, ನಮ್ಮ ಸಿನಿಮಾದ ಅಂದರೆ ಲವ್ ಟು ಲಸ್ಸಿ ಸಿನಿಮಾದ ಪೋಸ್ಟರ್ ಲಾಂಚನ್ನು ಕನ್ನಡದ ಎಲ್ಲ ಸೀನಿಯರ್ ಪತ್ರಿಕಾ ಮಿತ್ರರು ಮಾಡಬೇಕು ಅನ್ನುವಂತಹ ಒಂದು ಆಶೆ.
ಈ ಸಿನಿಮಾ ಬಂದು ಒಂದು ನಿಜವಾದ ಘಟನೆ, ಅಂದರೆ ಬಂಟ್ವಾಳ ಹುಡುಗಿಗೂ ಬೆಂಗಳೂರು ಹುಡುಗಂಗೂ ನಡೆದಿರೋ ಒಂದು cute love story, melody love story ಇದೆ ಇದರಲ್ಲಿ. ಇದು ತುಂಬ ಶಹರಿಗಳನ್ನ ಮಿಕ್ಸ್ ಆಗಿರುವಂಥ ಒಂದು ಕತೆ. ಆ, ಈ ಕತೆನ ನಾನು ಮೊದಲು ಬೇರೆ ಹೀರೋನ ಇಟ್ಕೊಂಡು ಮಾಡಬೇಕು ಅಂತ ಟ್ರೈ ಮಾಡ್ಕೊಂಡು ಹೋಗಿದ್ದು, ಬಟ್ ಅದು ಆಗಲಿಲ್ಲ ನಮಗೆ. ಆವಾಗ ಫ್ರೆಶ್ಶು ಮುಖ ಬೇಕಿತ್ತು, ಹೊಸ ಮುಖ ಬೇಕಿತ್ತು, ಯಾರಿದ್ದಾರೆ ಅಂತ ಹುಡುಕ್ಬೇಕಾದ್ರೆ ನನ್ನ ಸ್ನೇಹಿತರು ಆರ್ಯನು ನನಗೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಇವ್ರನ್ನ ನಾನು ಹಾಕೊಂಡು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟು ನನಗೆ ಒಂದು ಸಿನಿಮಾನ ಗೆಲ್ಲಿಸ್ಬೋದು ಅನ್ನೋದು ಗೊತ್ತು. ಯಾಕಂದರೆ is best actor, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಆಲ್ರೆಡಿ ಆರ್ಯನ್ ಅವ್ರು ಬಂದು ಒಂದು ಐದಾರು ಸಿನಿಮಾಗಳು ಆ್ಯಕ್ಟ್ ಮಾಡಿದ್ದಾರೆ. ಅದರಲ್ಲಿ ಎರಡು ಸಿನಿಮಾ ರಿಲೀಸ್ ಕೂಡ ಆಗಿದೆ, ಇನ್ನು ಬ್ಯಾಕ್ ಟು ಬ್ಯಾಕ್ ಮೂರ್ನಾಲ್ಕು ಸಿನಿಮಾ ಕೂಡ ಇದೆ. ಆ, ಅದ್ರ ಜೊತೆಗೆ ಹೀರೋಯಿನನ್ನು ಯಾರು ಸೆಲೆಕ್ಟ್ ಮಾಡಬೇಕು ಅಂತ ನಿಂತ್ಕೊಂಡಾಗ ನಾವು ನನಗೆ ಆರ್ಯನ್ ಅವರೇ ಒಂದು ರೆಫರ್ ಮಾಡ್ತಾರೆ, ಜೀವಿತಾ ಪ್ರಭಾಕರ್ ಅವ್ರನ್ನ. ಅವರನ್ನ ಫಸ್ಟು ಡೇ ನೋಡಿದಾಗಲೇ ಅಂದ್ಕೊಂಡೆ ನಾನು, ಇಲ್ಲೇ ಇದೇ ಸ್ಟುಡಿಯೋದಲ್ಲೇ ಅವರು ನನ್ನ ಭೇಟಿ ಮಾಡಿದ್ದು, ಇದೇ ಸ್ಟುಡಿಯೋದಲ್ಲೇ ಲೂಡೋ ಅನ್ನೋ ಒಂದು ಸಿನಿಮಾ ಆಡಿಯೋ ಲಾಂಚಿಗೆ ಬಂದಿದೆ, ಅವಾಗಲೇ ಭೇಟಿ ಮಾಡಿದ್ದು. ಅವಾಗ ನೋಡಿದೆ, ಬಟ್ ಅಲ್ಲಿ ಮಾತಾಡ್ಲಿಕ್ಕೆ ಆಗಲಿಲ್ಲ, ಮಾತಾಡ್ಸೋಕ್ಕೂ ಆಗಲಿಲ್ಲ. ಆದರೆ ಪರಿಚಯ ಅಂತೂ ಮಾಡ್ಕೊಂಡ್ವಿ, ಸಿನಿಮಾ ಬಗ್ಗೆ ಮಾತಾಡಲಿಲ್ಲ. ನೆಕ್ಸ್ಟು ಒಂದು ತ್ರೀ ಡೇಸಲ್ಲೇ ಸಿನಿಮಾ ಬಗ್ಗೆ ಮಾತಾಡಿ ಅವರನ್ನ ಒಂದು ನಾಯಕಿಯಾಗಿ ಹಾಕ್ಕೊಂಡು ಈ ಸಿನಿಮಾನ ಮಾಡೋಣ ಅಂತ ಹೋದ್ವಿ. ಇನ್ನು ನನಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದು ಆ, ಅಮ್ಮ. ಇವರು ಯಾವಾಗ್ಲೂ ಏನೋ ಹಿಂಗಲ್ಲ ಮಗ್ನೆ, ಹಂಗೆ ಮಗ್ನೆ, ಆ, ಈ ಥರನೇ ಮಾಡೋಣ, ಆ ಥರನೇ ಮಾಡೋಣ ಅಂತೇಳಿ ಜೊತೆ ನಿಂತ್ಕೊಂಡು ತುಂಬ ಸಪೋರ್ಟ್ ಮಾಡಿದವರು ಅಮ್ಮ. ಇನ್ನು ನಮ್ಮ ಗೀತಮ್ಮ ಅವರು ಅಷ್ಟೇ, ನಮ್ಮ ಮ್ಯಾನೇಜರ್ ಗೋಕುಲ್ ಅವರು ಅಷ್ಟೇ, ತುಂಬ ಸಪೋರ್ಟ್ ಮಾಡಿ ನಿಂತ್ಕೊಂಡ್ರು. ಈ ಕತೆ ಬಂದು ಸರ್, ಲವ್ ಟು ಲಸ್ಸಿ ಅಂದರೆ ಇಬ್ಬರು ಹುಡುಗರುಗಳ ಮಧ್ಯದಲ್ಲಿ ಒಂದು ಹೀರೋಯಿನ್ ಕತೆ. ಹೀರೋಯಿನ್ನ ಪೆಟ್ ನೇಮು ಲಸ್ಸಿ, ಎಲ್ಲ ಲಸ್ಸಿ ಅಂತಿದ್ದಂಗೆ ಕಾಫಿ ಶಾಪು ಕೆಫೆ ಇದೆ ನೆನಪಾಗುತ್ತೆ ಎಲ್ರಿಗೂ ಕೂಡ. ಇದರಲ್ಲಿ ಇರೋವಂಥದ್ದು ಲವ್ ಟು ಲಸ್ಸಿ, ಲಸ್ಸಿ ಅನ್ನೋದು ಪೆಟ್ ನೇಮ್ ಆಗಿರುತ್ತೆ. ಇದು ತುಂಬ ಶಹರಿಗಳನ್ನ ಮಿಕ್ಸ್ ಆಗಿ ಬಂದಿರುವಂಥ ಒಂದು ಕತೆ ಆಗಿದೆ ಸರ್. ಈ ಪೂರ್ತಿ ನಾವು ಟ್ವೆಂಟಿ ಫೈವ್ ಡೇಸ್ ಒಂದು ಶೆಡ್ಯೂಲ್ ಪ್ಲ್ಯಾನ್ ಮಾಡಿಕೊಂಡು ಡೇ ಆ್ಯಂಡ್ ನೈಟಲ್ಲೇ ಶೂಟ್ ಮುಗಿಸ್ಕೊಬೇಕು ಅಂತೇಳಿ ಪ್ಲ್ಯಾನ್ ಮಾಡಿ ಟ್ವೆಂಟಿ ತ್ರೀ ಡೇಸಲ್ಲೇ ಶೂಟ್ ಮುಗಿಸಿದ್ವಿ ನಾವು. ಇನ್ನು ಉಳಿದಿರೋದು ಒಂದೇ ಒಂದು ಸಾಂಗ್ ಮಾತ್ರ ಬ್ಯಾಲೆನ್ಸ್ ಇದೆ ಸರ್. ಈ ನೆಕ್ಸ್ಟ್ ವೀಕಲ್ಲೇ ಕೂಡ ಸಾಂಗ್ ಶೂಟ್ ಕೂಡ ಮುಗಿಸ್ತಾ ಇದ್ದೀವಿ. ಇನ್ನು ಇದಕ್ಕೆ ಮ್ಯೂಸಿಕ್ ಮಾಡಬೇಕು ಅಂತ ಬಂದಾಗ ನಾನು ಮೆಲೋಡಿ ಆಗಿರಬೇಕು, ಟ್ರ್ಯಾಕು ಬ್ಯೂಟಿ ಆಗಿರಬೇಕು, ಕೇಳೋ ಕಿವಿಗೆ ಇಂಪಿರಬೇಕು ಅಂತ ಯೋಚನೆ ಮಾಡಬೇಕಾದ್ರೆ ಅದನ್ನು ಕೂಡ ನಾವು ಥಿಂಕ್ ಮಾಡಿ ಮಾತಾಡಿದ್ದು ನಮ್ಮ ವಿನು ಮನಸ್ಸು ಸರ್ ಅವ್ರನ್ನ ಭೇಟಿ ಮಾಡಿ ಅವ್ರ ಹತ್ರ ಡಿಸ್ಕಷನ್ ಮಾಡಿದ್ವಿ, ಸರ್ ಇದೇ ಥರ ಮಾಡ್ಕೊಡ್ಬೇಕು ನೀವು ಅಂತೇಳಿ. ಅವರು ನನ್ನ ಸಹಕಾರ ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಇದ್ದೇ ಇರುತ್ತೆ ಅಂತೇಳಿ ಜೊತೆಲಿ ನಿಂತ್ಕೊಂಡು ತುಂಬ ಚೆನ್ನಾಗಿ ಅವರು ಮ್ಯೂಸಿಕ್ ಎಲ್ಲ ಮಾಡ್ತಾ ಇದ್ದಾರೆ.
ಲಿರಿಕ್ಸ್ಗಳು ಕೂಡ ತುಂಬ ಚೆನ್ನಾಗಿ ಬಂದಿದೆ ಅನ್ಕೊತಾ ಇದ್ದೀನಿ. ಎಲ್ಲರಿಗೂ ಲಿರಿಕ್ಸ್ ಮುಂದೊಂದು ದಿನ ಮುಂದೆ ಬರುತ್ತೆ, ಬಂದಾಗ ಗೊತ್ತಾಗುತ್ತೆ. ಇನ್ನು ನಮ್ಮ ಡಿ ಒ ಪಿ ಸರು ಇದಕ್ಕೆ ಆ್ಯಕ್ಚುಲಿ ನಾಲ್ಕು ವರ್ಷದ ಹಿಂದೆನೇ ಅವ್ರ ಹತ್ರ ನಾನು ಈ ಕಥೆನ ಡಿಸ್ಕಷನ್ ಮಾಡಿದ್ದೆ. ಡಿಸ್ಕಷನ್ ಮಾಡಿದಾಗ ಅವರೇ ಡಿ ಒ ಪಿ ಆಗಿರಬೇಕು ಅಂತೇಳಿ ಡಿಸ್ಕಷನ್ ಮಾಡಿದ್ದೆ. ಮಿಡ್ಲಲ್ಲಿ ನಿಂತೋಗ್ಬಿಟ್ಟಿತ್ತು. ಮತ್ತೆ ಅವರನ್ನೇ ಹಾಕ್ಕೊಂಡು ಅವರನ್ನೇ ಕರೆದು ಮತ್ತೆ ಅವ್ರ ಕೈಲೇ ಕೆಲಸ ಮಾಡಿಸಿದ್ವಿ. ತುಂಬ ಅದ್ಭುತವಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ ನಮಗೆ. ಅವರು ಯಾವಾಗ್ಲೂ ಜೊತೇಲಿರೋರು. ಡೈರೆಕ್ಟ್ ಈ ಥರ ಮಾಡೋಣ ಅಂತೇಳಿ ಪ್ರತಿಯೊಂದು ಸೀನ್ ಟು ಸೀನ್ ಯೋಚನೆ ಮಾಡಿ ಎಲ್ಲನೂ ಥಿಂಕ್ ಮಾಡಿ ಮಾಡ್ತಾ ಇರ್ತಾ ಇದ್ವಿ. ಅದ್ರ ಜೊತೆಗೆ ಜೀವಿತ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಕೆಲವೊಂದು ಸೀನ್ಸ್ಗಳು ಮೇಜರ್ ಕೆಲವೊಂದು ಸೀನ್ಸ್ಗಳಲ್ಲಿ ನಾನು ಡೆಪ್ತ್ ಒಂದು ಫೀಲ್ಗಳನ್ನ ಕೊಡ್ತಾ ಇದ್ದೆ. ತುಂಬ ಅದ್ಭುತವಾಗಿ ತಗೋತಾ ಇದ್ರು. ಹೊರ್ಗಡೆ ನೋಡ್ಲಿಕ್ಕೆ ಹಿಂಗೆ ತುಂಬ ಚಿಕ್ಕ ಹುಡುಗಿ ಥರ ಕಾಣಿಸ್ತಾಳೆ ಅಷ್ಟೇ, ಆ್ಯಕ್ಟಿಂಗಲ್ಲಿ ಅಂತ ಬಂದಾಗ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಜೀವಿತ ಅವ್ರ ಬಗ್ಗೆ ಇನ್ನೇನು ಮಾತಾಡುವಂಥ ಇದೇ ಇಲ್ಲ. ಸಿನಿಮಾ ಬಂದಾಗ ನೀವೇ ನೋಡಿದ್ರೇ ಗೊತ್ತಾಗುತ್ತೆ ಏನೆಲ್ಲ ಇರುತ್ತೆ, ಏನೆಲ್ಲ ಮಾಡಿದ್ದಾರೆ ಅನ್ನೋದು. ಹಿಂಗೆ ನಮ್ಮ ಟೀಮಲ್ಲಿ ಬಂದು ಇನ್ನು ಆರ್ಟಿಸ್ಟ್ಗಳ ಸೆಲೆಕ್ಷನ್ ಅಂತ ಬಂದಾಗ ಎಲ್ಲರಿಗೂ ಹೊಸೊಬ್ರಿಗೆ ತುಂಬ ಅವಕಾಶ ಕೊಡಬೇಕು ಅನ್ನೋದು ಒಂದು ಮೈಂಡಲ್ಲಿ ಇತ್ತು. ನಾವು ತುಂಬ ಸೀನಿಯರ್ಗಳ ಹತ್ರನೂ ಹೋಗಲಿಲ್ಲ, ಏನಿಲ್ಲ. ಇದರಲ್ಲಿ ಅನಂತು ಪದ್ಮನಾಭ ಅವರು ಇದ್ದಾರೆ, ಮತ್ತು ಚೇತು ದುರ್ ಚೇತನ್ ದುರ್ಗಾ ಅವರಿದ್ದಾರೆ. ಅವರೆಲ್ಲ ಬರಬೇಕಿತ್ತು. ಚೇತನ್ ದುರ್ಗಾ ಅವ್ರ ಮದುವೆ ಇದ್ದಿದ್ದರಿಂದ ನಿನ್ನೆ ಬಂದಿಲ್ಲ. ಆಮೇಲೆ ವಿನಯ್ ರಾಮ್ ಪ್ರಸಾದ್ ಸರ್ ಇದ್ದಾರೆ, ಆಮೇಲೆ ನಮ್ಮ ಜಗನ್ ಜಗನ್ ಇದ್ದಾನೆ, ಹಾಗೆ ಇನ್ನೊಂದು ಇಬ್ಬರು ಕಲಾವಿದರುಗಳೆಲ್ಲ ಇದ್ದಾರೆ. ಇದ್ರ ಜೊತೆಗೆ ತುಂಬ ಒಳ್ಳೆ ಸಪೋರ್ಟ್ ಮಾಡಿದಂಥದ್ದು ನನಗೆ ರಮೇಶ್ ರೈ ಸರ್ ಮಂಗಳೂರು ಅವರು ಕೂಡ ಒಬ್ಬರು ಇದ್ದಾರೆ. ಅವರು ಈಗ ತುಂಬ ಸಿನಿಮಾಗಳಲ್ಲಿ ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಶರತ್ ಸರ್ ಅಂತೇಳಿ ಪುತ್ತೂರವರು, ಅವರು ಒಂದು ಸಿನಿಮಾ ಪ್ರೊಡ್ಯೂಸರ್ ಆಗಿ ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಜೊತೆ ನಮ್ಮ ಸಿನಿಮಾದಲ್ಲಿ ಆ್ಯಕ್ಟಿಂಗು ಮಾಡಿಕೊಂಡು ಒಂದು ಸಪೋರ್ಟಿವ್ ಆಗಿ ಬೆನ್ನೆಲುಬಾಗಿ ತುಂಬ ಚೆನ್ನಾಗಿ ನಿಂತ್ಕೊಂಡಿದ್ರು. ಕಾರಣಾಂತರಗಳಿಂದ ಅವರು ಇವತ್ತು ಇಲ್ಲಿಗೆ ಬರ್ಲಿಕ್ಕೆ ಆಗಲಿಲ್ಲ. ಇನ್ನು ನಮ್ಮ ಮೇಕಪ್ ಶಂಕರ್ಗೆ ಮಾತ್ರ ಒಂದು ಸಲ ಮಾಡಲೇಬೇಕು ನಾನು. Thank you Shankar. ಏನು ಗೊತ್ತಾ ಅವರು ಇಲ್ಲಿಗೆ ಕರ್ಕೊಂಡೋದಾಗ ನಾಲ್ಕು ಜನ ಐದು ಜನಕ್ಕೆ ಮಾತ್ರ ಟಿಂಕ್ರಿಂಗ್ ಪೇಂಟಿಂಗ್ ಮಾಡಬೇಕು ಅಂತ ಹೇಳಿದ್ದೆ. ಆದರೆ ಶಂಕರ್ ಬಂದು more than forty members sir, more than forty ಮೆಂಬರ್ಸ್ಗೆ two days ಎಷ್ಟು ಕಷ್ಟಪಟ್ಟಿದ್ದಾನಂದರೆ ಹುಡುಗ, ಅವನ ತಾಳ್ಮೆ, ಅವನ ಕೆಲಸ ಭಯಂಕರ ಇಷ್ಟ ಆಯಿತು. ಹಾಗಾಗಿ ಶಂಕರ್ ನೆಕ್ಸ್ಟ್ ಸಿನಿಮಾನು ನೀನೇ ಇರಬೇಕು, ನನ್ನ ಜೊತೆನೇ ಟ್ರಾವೆಲ್ ಆಗು. ಸೊ ಇನ್ನು ನನ್ನ ಎಡಿಟ್ ಮಾಡ್ಕೊಟ್ಟವ್ರಂತ ನಮ್ಮ ಎಡಿಟರು ಧೋನಿ ಅವರು, ಧೋನಿ ಬಾಸ್ ನಮಸ್ತೆ, ಅವರು ಅಷ್ಟೇ ತುಂಬ ಅದ್ಭುತ ಎಡಿಟರು. ಅವ್ರಿಗೆ ಎದೆ ಮೇಲೆ ನಿಂತಿದ್ದೆ ನಾನು, ಡೇ ಆ್ಯಂಡ್ ನೈಟ್ ಎಡಿಟ್ ಮಾಡಿಕೊಡಿ ಅಂತೇಳಿ. ಸಿನಿಮಾ ಬಂದು ಮೆಲೋಡಿ ಲವ್ ಸ್ಟೋರಿ ಸರ್, ಯಾವುದೇ ರೀತಿ ಫೈಟ್ ಇಲ್ಲ. ಸಾಂಗ್ ಐದು ಸಾಂಗ್ ಇದೆ ಪೂರ್ತಿ, ಐದು ಸಾಂಗ್ನು ಮೆಲೋಡಿನೇ ಬರುತ್ತೆ. ಒಂದು ಡ್ರೀಮ್ ಸಾಂಗ್ ಇದೆ ಅದರಲ್ಲಿ, ಮಿಕ್ಕಿದ ಸಾಂಗ್ಗಳೆಲ್ಲ ಮಾಂಟೇಜಸಲ್ಲೇ ಬರುತ್ತೆ. ಒಂದು ಸಾಂಗ್ ಮಾತ್ರ ಡ್ಯಾನ್ಸ್ ಇರೋವಂಥದ್ದು ನಾವು ಇನ್ನೂ ಶೂಟ್ ಮಾಡಿಲ್ಲ, ಅದನ್ನು ಶೂಟ್ ಮಾಡ್ತೀವಿ. ಈ ಕಥೆನಲ್ಲಿ ಬಂದು ಸರ್ ಶಹರಿಗಳು ಮಿಕ್ಸ್ ಇದ್ದಿದ್ದ ಕತೆ ಆಗಿರೋದ್ರಿಂದ ಮನ್ಸಿನ ಮಾತುಗಳು ಮುಖಾಂತರ ಬರುತ್ತೆ ಸರ್ ಎಲ್ಲನೂ. ಪ್ರತಿಯೊಂದು ಕಥೆನೂ ಒಂದು ಬೆಂಗಳೂರಿಂದ ಒಂದು ಹುಡುಗಿನ ಹುಡಿಕೊಂಡು ಹೋಗುವಂಥ ಒಂದು ಕತೆ. ಆ ಹುಡುಗಿ ಎಲ್ಲಿರ್ತಾಳೆ ಏನು ಏನೂ ಗೊತ್ತಿಲ್ಲ, ಒರಿಜಿನಲ್ ಹೆಸರು ಏನು ಅನ್ನೋದು ಗೊತ್ತಿಲ್ಲ, ಬರೀ ಒಂದು ಪೆಟ್ ನೇಮ್ ಇಟ್ಕೊಂಡು ಆ ನೇಮ್ನ ಹುಡಿಕೊಂಡು ಹೋಗುವಂಥದ್ದೇ ಕತೆ ಆಗಿದೆ ಸರ್. ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಿದೆ, ಇನ್ನು ಟೂ ತ್ರೀ ಮಂತ್ಸ್ ಒಳಗಡೆ ರಿಲೀಸ್ ಮಾಡ್ತೀವಿ ಸರ್. ಚಿಕ್ಕ ವಯಸ್ಸಿಂದ ಕತೆ ಕವನ ಬರೆಯೋ ಅಭ್ಯಾಸ ಇತ್ತು. ಸೊ ಅದು ಹರಿಪ್ರಾಣ ಅಂತ ಸ್ಕ್ರೀನ್ ನೇಮ್ ಯಾವಾಗಲೂ ಕೊಡ್ತಾ ಇರ್ತಿದ್ದೆ ಬರಿಬೇಕಾದ್ರೆ. ಹರೀಶ್ ಅನ್ನೋದು ನನ್ನ ಒರಿಜಿನಲ್ ನೇಮ್ ಸರ್. ಹದಿನೆಂಟು ಶಹರಿ ಇದೆ. ಸೊ ಇದು ಈಗಿನ ಜನ್ರೇಷನಲ್ಲಿ ಲವ್ ಮಾಡಿದವರು, ಆ ಲವ್ವಿಂದ ಮೋಸ ಹೋದವರು, ಮತ್ತು ಟ್ರೂ ಲವ್ ಮಾಡಿದವರು ಎಲ್ರಿಗೂ ಈ ಯೂತ್ಸ್ಗಳಿಗಾಗಿರ್ಬೋದು, ಮತ್ತು ಲವ್ ಮಾಡಿ ಮೂವತ್ತು ವರ್ಷ ನಲ್ವತ್ತು ವರ್ಷ ಸಂಸಾರ ಮಾಡಿರೋರ್ಗಾಗಿರ್ಬೋದು, ಎಲ್ರಿಗೂ ಕನೆಕ್ಟ್ ಆಗುವಂಥ ಒಂದು ಕತೆ ಸರ್. ಸರ್ ಇದು ಟೂ ತೌಸಂಡ್ ಸಿಕ್ಸ್ ಸೆವೆನಲ್ಲಿ ನಡೆದಿರುವಂಥ ಒಂದು ಘಟನೆ ಸರ್. ಹಾಂ, ಖಂಡಿತ ಇದ್ದಾರೆ ಸರ್. ಆ ಹೀರೋಯಿನ್, ಒರಿಜಿನಲ್ ಹೀರೋಯಿನ್ ಹೇಳಬೇಕು ಅಂದರೆ ಅವರು ಇಲ್ಲ ಬೆಂಗಳೂರಲ್ಲೇ I T ಕಂಪ್ನಿನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಆ ಪ್ರತಿಯೊಬ್ಬ ಡೈರೆಕ್ಟರ್ಗೂ ಒಂದು ಕನಸಿರುತ್ತೆ ಸರ್, ಜೀವನದಲ್ಲಿ ಏನು ಕತೆ ಮಾಡಬೇಕು ಅಂತ ಬಂದಾಗ ಫಸ್ಟು ಅವ್ರುಗಳಿಗೆ ಆಗಿರೋ ಅನುಭವಗಳನ್ನ ಕತೆ ಮಾಡ್ತಾರೆ. ಹಾಗಾಗಿ ನನಗೆ ನಡೆದಂಥ ಅನುಭವನ ನಾನು ಪರ್ಮಿಷನ್ ತೊಗೊಂಡೇ ಶೂಟ್ ಮಾಡಿರುವಂಥದ್ದು. ಇವತ್ತು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ಅಂತಲೇ ಪ್ರೆಸ್ ಮೀಟ್ ಪರ್ಮಿಷನು ಹೇಳಿದ್ದೀನಿ, ಮಾಡ್ತಾ ಇದ್ದೀನಿ ಬನ್ನಿ ಅಂತ ಕರೆದೆ, ಬಟ್ ಟೈಮ್ ಇಲ್ದಿರೋದ್ರಿಂದ ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಎಲ್ಲೂ ಕೂಡ ಆ ಒಂದು ಕೈ ಹಿಡ್ಕೊಂಡು ವಾಕ್ ಮಾಡಿಲ್ಲ, ಜಸ್ಟ್ ಜೊತೆನಲ್ಲಿ ಇರುವಂಥದ್ದೇ. ಆ್ಯಕ್ಟಿಂಗ್ ಮಾಡಬೇಕಾದ್ರೂ ಅಷ್ಟೇ ಜೊತೆನಲ್ಲೇ ಇರುವಂಥದ್ದೇ. ಲವ್ you ಅನ್ನೋ ಪದ ಎಲ್ಲೂ ಬಂದಿಲ್ಲ, ಆದರೆ ಮನಸ್ಸಲ್ಲಿ ಪ್ರೀತಿ ಇರೋದನ್ನ ಮನಸ್ಸಿನ ಮಾತು ಮುಖಾಂತರ ಅವರು ಕವನದಲ್ಲೇ ಹೇಳ್ಕೊಂಡಿದ್ದಾರೆ, ಶಾಯರಿಗಳ ಮುಖಾಂತರ ಹೇಳ್ಕೊಂಡಿದ್ದಾರೆ ಸರ್. ಅದರಲ್ಲಿ ನಾನೇ ಇನ್ನೊಂದು ಪಾತ್ರನೂ ಕೂಡ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ನಿರ್ಮಾಪಕರದ ಒತ್ತಾಯದ ಮೇರೆಗೆ ನಾನು ಮಾಡಿರುವಂಥದ್ದು. ನನಗೆ ಆ್ಯಕ್ಟಿಂಗ್ ಏನು ಅಷ್ಟೊಂದು ಬರ್ತಿರಲಿಲ್ಲ, ಮಾಡಿಸೋದು ಅಂದರೆ ತುಂಬ ಖುಷಿಯಾಗಿತ್ತು. ಈ ಮಾಡೋದಿದೆಯಲ್ಲ ಕಷ್ಟ ಏನು ಅಂತ ಅವತ್ತು ನೋಡ್ಕೊಂಬಿಟ್ಟೆ ಸರ್. ಸರ್ ನನ್ನ ಮೇಲೆ ಇಲ್ಲ ಸರ್, ನಾನು ಯಾಕೆ ಸರ್, ನಮ್ಮ ಹುಡುಗರು ಇಲ್ಲ ನೋಡಿ, ಇವ್ರುಗಳ ಮೇಲೆ ಬರೆದ್ರೆ ಸಾಕು, ಇವ್ರುಗಳನ್ನ ಹೈಲೈಟ್ ಮಾಡಬೇಕು. ನಾನು ಹೇಳ್ದೆ ನಮ್ಮ ನಿರ್ಮಾಪಕರಿಗೆ, ಸರ್ ಇವರು ನನಗೆ ಬಂದು ಪ್ರಾಡಕ್ಟ್ ಇದ್ದಂಗೆ, ಈ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ಕೊಂಡು ಬೆಳಿಬೇಕು, ಏನೋ ಒಂಚೂರು ಮಾಡ್ಕೊಳ್ಳೋಣ ಬಿಡಿ ಅಂದೆ ನಾನು. ನಾನು ಕಡಿಮೆ ಸರ್ ಬರೋಂಥ ಸ್ಕ್ರೀನ್ ಮೇಲೆ ಅಷ್ಟು ಅಂದವಾಗಿಲ್ಲ ಚಂದವಾಗಿಲ್ಲ, ನನ್ನನ್ನು ಯಾರು ಸರ್ ನೋಡ್ತಾರೆ? ಇಲ್ಲಿ ನೋಡಿ, ಅಂದವಾಗಿ ಚಂದವಾಗಿರೋರೆಲ್ಲ ಇದ್ದಾರೆ. ಇನ್ನು ನಮ್ಮ ಜಗನ್ ನೋಡಿ ಅವ್ನು ಸ್ಟೈಲಾಗಿ ಹೆಂಗಿದ್ದಾನೆ ಅವನನ್ನು ತೋರಿಸಿದ್ದೀವಿ. ಇನ್ನು ಹೊಸ ಒಬ್ರಿಗೆ ತುಂಬ ಚಾನ್ಸ್ ಕೊಟ್ಟಿದ್ದು ಸರ್. ಇನ್ನು ನನಗೆ ತುಂಬ ಸಪೋರ್ಟ್ ಮಾಡಿದವರು ಅಂದರೆ ವಿನಯ್ ರಾಮ್ ಪ್ರಸಾದ್ ಸರ್ ಅವರು ತುಂಬ ಅದ್ಭುತ ಕಲಾವಿದರು, ತುಂಬ ಚೆನ್ನಾಗಿ ಒಂದು ಸಪೋರ್ಟ್ ಮಾಡೋದ್ರು. ಆಮೇಲೆ ಈ ಈ ಪ್ರೆಸ್ ಮೀಟಲ್ಲಿ ಒಂದು ಏನು ಹೇಳೋಕ್ಕೆ ಒಬ್ಬರಿಗೆ ನಾನು thanks ಹೇಳ್ತೀನಿ ಅಂದರೆ, ನಾವು ಪುತ್ತೂರಲ್ಲಿ ಒಂದು ಚರ್ಚಲ್ಲಿ ಶೂಟ್ ಮಾಡಬೇಕಾದ್ರೆ ಎಕ್ಸಾಮ್ ನಡೀತಾ ಇತ್ತು. ಆ ಟೈಮಲ್ಲಿ ಶೂಟ್ ಮಾಡ್ಬೇಕಾದ್ರೆ ನಾವು ನಮಗೊಂದು ಪ್ರಾಬ್ಲಮ್ ಆಯಿತು. ಎಕ್ಸಾಮ್ ನಡೀತಾ ಇದೆ ಅಂತ ನಮಗೆ ಗೊತ್ತಿಲ್ಲ. ಒಂದೇ ಕಾಂಪೌಂಡ್ ಒಳಗಡೆ ಸ್ಕೂಲು ಮತ್ತು ಚರ್ಚ್ ಎರಡೂ ಇತ್ತು. ನಾವು ನೈಟು ಸೆಟ್ಟೆಲ್ಲ ಹಾಕಿ ಬೆಳಗ್ಗೆ ನನ್ನ ಮದುವೆ ಶೂಟ್ ಮಾಡಬೇಕಿತ್ತು. ಒಂಬತ್ತು ಗಂಟೆಗೆ ಹೋಗಿ ಶೂಟ್ ಮಾಡ್ತಾ ಇದ್ವಿ. ಆ ಟೈಮಲ್ಲಿ ಬಂದು ಎಚ್ ಎಮ್ ಬಂದ್ಬಿಟ್ಟು ಶೂಟ್ನ ನಿಲ್ಲಿಸ್ಬಿಟ್ರು. ಓಕೆ, ನಾವು ಶೂಟು ಈಗ ನಿಲ್ಸೋಣ, ಮಧ್ಯಾಹ್ನದ ಮೇಲೆ ಎಕ್ಸಾಮ್ ಮುಗಿಸ್ಕೊಂಡು ಹೋಗಿ ಶೂಟ್ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿಕೊಂಡು ಜಸ್ಟ್ ಟ್ವೆಂಟಿ ಮಿನಿಟ್ಸಲ್ಲಿ ಅಲ್ಲಿಂದ ಆಚೆ ಬಂದಿದ್ದೀವಿ. ಬಟ್ ಅಲ್ಲಿ ಕೆಲವೊಬ್ಬರು ಎಚ್ ಎಮ್ ಮೇಲೆ ದುಡ್ಡು ಇಸ್ಕೊಂಡು ಚರ್ಚ್ ಅವಕಾಶ ಕೊಟ್ಟಿದ್ದೀರಾ, ಫಾದರ್ ಮೇಲೆಲ್ಲ ತಪ್ಪು ತಪ್ಪಾಗಿ ಹೇಳಿದರು. ಇದ್ರ ಮುಖಾಂತರ ಅವ್ರಿಗೆ ತಲುಪುತ್ತೆ ಅನ್ಕೊಂತೀನಿ. ಆ ಎಚ್ ಎಮ್ ಮ್ಯಾಮ್ಗೊಂದು ಸಾರಿ ಹೇಳ್ತೀನಿ. ಹಾಗೆ ನಾನು ಅವ್ರಿಗೆ ಹೇಳಿದ್ದೆ, ಪ್ರೆಸ್ ಮೀಟ್ ಮಾಡಿದಾಗ ಕ್ಲಾರಿಟಿ ಮಾಡಿ ಹೇಳ್ತೀನಿ ಮೇಡಮ್ ಅಂತೇಳಿ. ಹಾಗಾಗಿ ಇದನ್ನು ಅವ್ರಿಗೆ ತಲುಪಿಸುವಂಥ ಜವಾಬ್ದಾರಿ ಆರ್ಯನ್ ನೀವೇ ಮಾಡಬೇಕು ದಯವಿಟ್ಟು. ಯಾಕಂದರೆ ಅದೇ ಸ್ಕೂಲಲ್ಲಿ ಓದಿರೋಂಥ ಸ್ಟೂಡೆಂಟ್ ಆರ್ಯನು. ಹಾಗಾಗಿ ಇವ್ರ ಪರವಾಗಿ ಎಲ್ಲ ನಮ್ಮ ಚಿತ್ರತಂಡ ಪರವಾಗಿ ಒಂದು thanks ಹೇಳ್ತೀನಿ, ಮತ್ತು ಸಾರಿನೂ ಹೇಳ್ತೀನಿ. ಹುಡುಗರಿಗೂ ಫಸ್ಟ್ ಕಲ್ಸ್ಕೊಟ್ಟಿದ್ದೇನಪ್ಪ ಅಂದರೆ, ಚಟದಿಂದ ಕೆಲಸ ಮಾಡಬೇಡಿ, ಹಠದಿಂದ ಕೆಲಸ ಮಾಡಿ. ಸೊ ಸಕ್ಸಸ್ ಅನ್ನೋದು ನಮಗೆ ಸಿಗುತ್ತೆ, ದಯವಿಟ್ಟು ಹಠ ಇರಲಿ ಎಲ್ರಿಗೂ ಅಂತ ಹೇಳಿದ್ದೆ. ಅದೇ ಥರ ನನಗೆ ನಮ್ಮ ಪ್ರಶಾಂತ್ ಆಗಿರ್ಬೋದು, ಪುರುಷೋತ್ತಮ ಆಗಿರ್ಬೋದು, ಚನ್ನು, ಅಕ್ಷಯ್ ಇವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ರು sir. Day and night two two hours ಮಾತ್ರ ನಿದ್ದೆ ಮಾಡೋಕ್ಕೆ ಚಾನ್ಸ್ ಕೊಡ್ತಾ ಇದ್ದೆ ಎಲ್ರಿಗೂ.
ಗೆಲ್ತೀವೋ ಬಿಡ್ತೀವೋ ಅದು ದೇವ್ರ ದಯೆ. ಆದರೆ ಕೆಲಸ ಪ್ರಾಮಾಣಿಕವಾಗಿ ಚೆನ್ನಾಗಿ ಮಾಡ್ತಿದ್ದಿಲ್ಲ, ಅದೊಂದು ಖುಷಿ ಕೊಡುತ್ತೆ. ಅದು ಮನಸ್ಸಿಗೆ ಇದು ಈ ಸಿನಿಮಾಲಿ ಖುಷಿ ಕೊಟ್ಟಿದ್ದೆ ಅದು ನನಗೊಂದು. ಒಂದು ಫ್ರೆಂಡ್ಶಿಪ್ ಸಾಂಗ್ ಸರ್, ಮಿಕ್ಕಿದ್ದೆಲ್ಲ ಒಂದು ಸ್ಯಾಡ್, ಮೂರು ಲವ್. ಹಾಂ ಸರ್, ಅದು ಚೆನ್ನಾಗಿದೆ ಸರ್. ಸಿನಿಮಾ ಜೊತೆ ಸಾಗ್ತಾ ಹೋಗುತ್ತೆ ಅದು. ಅದು ಇಡೀ ಸಿನಿಮಾ ಅಂದರೆ ಬಿ ಜಿ ಎಮ್ ಜೊತೆ ಹೋಗುವಂಥ ಒಂದು ವಿಷಯಗಳು ಚೆನ್ನಾಗಿದೆ ಸರ್. ಕೆಲವು ಕಡೆ ಒಂದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾ ಹೋಗಿದ್ವಿ, ಅಂದರೆ ಸ್ವಲ್ಪ ಒಂಚೂರು ನ್ಯಾಚುರಲ್ ಫೀಲ್ ಎಲ್ಲ ಸಿಗುತ್ತೋ ಅಲ್ಲಿ ಹಂಗೆ ಬಿಡ್ತಾ ಹೋಗಿದ್ವಿ ಸರ್. ಚೆನ್ನಾಗಿದೆ ಸರ್, ಸಿನಿಮಾ ಚೆನ್ನಾಗಿದೆ. ಹಾಗಾಗಿ ಎಲ್ಲ ಚೆನ್ನಾಗಿ, ಎಲ್ಲವೂ ಚೆನ್ನಾಗ್ತಾ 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 ಹೋಗುತ್ತೆ ಅಷ್ಟೇ ಸರ್. ಅದೇ ಪ್ರಯತ್ನ ನಮ್ಮದು ಸರ್. ವಿಶಾಖ್ ನಾಗಲಾಪುರ ಎರಡು ಸಾಂಗ್ ಆಡಿದ್ದಾರೆ. ಒಂದು ಸಾಂಗ್ ರಾಜ ಸರ್ ಆಡ್ ಆಡ್ತಿದ್ದಾರೆ, ಇನ್ನು ಫೈನಲ್ ರೆಕಾರ್ಡ್ ಮಾಡ್ಬೇಕು ಅದನ್ನ. ಮಿಕ್ಕಿದೆಲ್ಲ ಆಗಿದೆ. ಒಂದು ಸಾಂಗು ಮೇಘನಹಳ್ಳಿ ಆಡ್ತಿದ್ದಾರೆ. ಈ ಚೆನ್ನಾಗಿದೆ ಸರ್, ಮಿಕ್ಕಿದೆಲ್ಲ ಚೆನ್ನಾಗಿದೆ.
ನನ್ನ ಮೊದಲನೇ ಸಿನಿಮಾ ಕ್ಯಾಮ್ರಾ ಆಗಿ ಅಪ್ಪು ಸಿನಿಮಾ ಮಾಡಿದ್ದೆ ನಾನು. ಆಮೇಲೆ ಒಂದಷ್ಟು ಡಾಕ್ಯುಮೆಂಟ್ರಿ, ಸೀರಿಯಲ್ಸು, ಸಿನಿಮಾ ಹೋಗ್ಬಿಟ್ಟೆ. ಮುಂಬೈಲಿದ್ದೆ. ಮುಂಬೈಯಿಂದ ಫೋರ್ ಇಯರ್ಸ್ ಅಲ್ಲೇ, ಫೈವ್ ಇಯರ್ಸ್ ಅಲ್ಲೇ ಇದೆ. ಈಗ ಜಸ್ಟ್ ಬಂದು ಒಂದು ಟೂ ಇಯರ್ಸ್ ಆಯಿತು ಬ್ಯಾಂಗ್ಳೂರಿಗೆ. ಅದು ಬಂದಮೇಲೆ ಒಂದು ಅದು ರಂಗನಾಯಕ ಅಂತ ಸಿನಿಮಾ ಮಾಡಿದೆ ಜಗ್ಗೇಶ್ ಅವ್ರದ್ದು. ಅದಾದಮೇಲೆ ಮತ್ತೆ ಮುಂಬೈ ಮುಂಬೈಗೆ ಹೊರಟೋದೆ. ಮತ್ತೆ ಫೋನ್ ಮಾರು ಫೋರ್ ಇಯರ್ಸ್ ಬ್ಯಾಕ್ ಮತ್ತೆ ಸಿಕ್ಕಿರೋರು. ಆಮೇಲೆ ಮತ್ತೆ ಫೋನ್ ಮಾರು, ಸಿನಿಮಾ ಮಾಡ್ತಾ ಹಿಂಗಿದೆ ಅಂತ, ದಯವಿಟ್ಟು ಸಿಗಿ ಅಂತ. ಹಾಗಾಗಿ ಈ ಸಿನಿಮಾ ಮುಗಿಸ್ಕೊಂಡೆ ಸರ್. ರಾತ್ರಿ ಹಗಲು ಎಲ್ಲ ಕಷ್ಟ ಬಿದ್ದಿದ್ದೀವಿ. ಇಪ್ಪತ್ತೊಂದು ದಿನ ನಾನ್ ಸ್ಟಾಪ್ ಶೂಟಿಂಗ್ ಮಾಡಿದ್ವಿ.
ಈ movie director sir, thank you sir for choosing me. First ಕತೆ ಹೇಳ್ತಿರುವಾಗ ಇದೊಂದು ರಿಯಲ್ ಸ್ಟೋರಿ ಆಗಿತ್ತು. ಸೊ ಅದೊಂದು ಇಂಟ್ರೆಸ್ಟ್ ನನಗೆ ತುಂಬಾ ಇತ್ತು. ರಿಯಲ್ ಸ್ಟೋರಿ ಕೇಳಿದ ತಕ್ಷಣ ಸ್ಟೋರಿ ಹೇಳ್ತಾ ಹೇಳ್ತಾ ಎಕ್ಸೈಟ್ಮೆಂಟ್ ಇನ್ಕ್ರೀಸ್ ಆಗ್ತಾನೆ ಇತ್ತು. That's the reason ನಾನು ಈ ಮೂವಿ ಒಪ್ಕೊಂಡಿದ್ದು. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಕಂಟಿನ್ಯೂಸ್ ಒನ್ ಶೆಡ್ಯೂಲಲ್ಲೇ ಮಾಡಿದ್ದೀವಿ. ಅದು ಇಲ್ಲದೆ ನಂಗೆ ತುಂಬ ಇಷ್ಟ ಆಗಿದ್ದಂದರೆ ಡೈರೆಕ್ಟರ್ಸ್ ರೈಟಿಂಗ್. ಅವ್ರು ಬರೆದಿರೋ ಪ್ರತಿಯೊಂದು ಲೈನು, ಪ್ರತಿಯೊಂದು ಡೈಲಾಗು ಅಷ್ಟು ಇಷ್ಟ ಆಯಿತು, ಅಷ್ಟು ಚೆನ್ನಾಗಿ ಬರ್ದಿದ್ದಾರೆ. ಅದರಲ್ಲೂ ಕ ಪರ್ಟಿಕ್ಯುಲರಾಗಿ ಒಂದು ಎರಡು ಸೀನು ತುಂಬ ಡೀಪ್ ಡೆಪ್ತ್ ಬೇಕು ಅಂತ ಬರೆದ್ರಲ್ಲ, ಅದು ಆ ಸ್ಪಾಟಲ್ಲೇ ಒಂದು ತ್ರೀ ಪೇಜಸ್ ಡೈಲಾಗ್ಸ್ ಬರೆದ್ಬಿಟ್ಟು ನನಗೆ ಫುಲ್ ಟೆನ್ಷನ್ ಆಗೋಯ್ತು. ಬಟ್ ಆ ಸ್ಕ್ರಿಪ್ಟು ಫಸ್ಟ್ ಲೈನ್ ಓದ್ತಾ ಓದ್ತಾನೆ ನನಗೆ ಟಿಯರ್ಸ್ ಸ್ಟಾರ್ಟ್ ಆಗೋಯ್ತು. ನಾನು ಅಳ್ತಾ ಇದ್ದೀನಿ, ಅಳ್ತಾ ಇದ್ದೀನಿ ಕಂಟಿನ್ಯೂಸ್. ಆ ಸ್ಕ್ರಿಪ್ಟ್ ಓದೋಕ್ಕೆ ಆಗ್ತಿಲ್ಲ ನನಗೆ. ಸೊ ಅಷ್ಟೊಂದು ಡೆಪ್ತ್ ಇತ್ತು ಆ ಪೇಪರಲ್ಲಿ, ಆ ಸೀನಲ್ಲಿ ಪರ್ಟಿಕ್ಯುಲರಾಗಿ. It was so beautiful sir. And ಇನ್ನೊಂದು ಪರ್ಟಿಕ್ಯುಲರ್ ಸೀನಲ್ಲಿ ತುಂಬ ಒಂದು ಫೀಮೇಲ್ ಮನ್ಸನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ನನಗಂತೂ ಗೊತ್ತಿಲ್ಲ, ಬಟ್ ಅಷ್ಟೇ ಚೆನ್ನಾಗಿ ಬರ್ದಿದ್ದಾರೆ. ಅದರಲ್ಲಿ ಪ್ರತಿಯೊಬ್ಬರು ಹುಡುಗಿರು ಈ ಸಿನಿಮಾ ನೋಡಬೇಕು. ಪರ್ಟಿಕ್ಯುಲರ್ ನನ್ನ ಕ್ಯಾರೆಕ್ಟ್ರು ಲಸ್ಸಿ ಕ್ಯಾರೆಕ್ಟ್ರು ಬಂದು ಅದೇ ಮೇಯ್ನ್ ರೀಸನ್, ಆ ರಿಯಲ್ ಸ್ಟೋರಿಲಿ ಎಷ್ಟು ಚೆನ್ನಾಗಿದೆಯೋ ಅದೇ ಥರ ನನಗೂ ಇರಬೇಕು ಅಂತ ಅನ್ನಿಸ್ತು. ಡಿ ಒ ಪಿ ಸರ್, ನಿಮ್ಮ ವರ್ಕ್ ತುಂಬಾ ಚೆನ್ನಾಗಿತ್ತು. I really loved it. ಅವರು ಪ್ರತಿಯೊಬ್ಬರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟರು ಇಲ್ಲಿ ಮಾಡಿರೋ ಪ್ರತಿಯೊಬ್ಬರು technicians. And Vinu sir music was like lovely, ತುಂಬ ಮೆಲೋಡಿ ಇತ್ತು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಶೂಟಿಂಗ್ ಒನ್ ಒನ್ ಶೆಡ್ಯೂಲೆಲ್ಲ ಮುಗೀತು, ಒಂದು ಸಾಂಗ್ ಪೆಂಡಿಂಗ್ ಇದೆ. So even we are waiting for that song.
And this is my ಇಲ್ಲಿ ಪ್ರೆಸ್ ಮೀಟು ಸೆಕೆಂಡ್ ಟೈಮ್ ನಡೀತಿರೋದು. ಇದಕ್ಕೆ ಮುಂಚೆ ಲೂಡೋ ಮೂವಿ ಆಡಿಯೋ ಲಾಂಚ್ ಆಗಿತ್ತು ಇಲ್ಲಿ. ಸೊ ಅದರಲ್ಲೂ ಆರ್ಯನ್ ಸರೇ ಹೀರೋ ಆಗಿದ್ದರು. ಸೊ ಮತ್ತೆ ಅವ್ರ ಜೊತೆ ವರ್ಕ್ ಮಾಡೋದು ನನಗೆ ತುಂಬಾ ಖುಷಿ ಆಯಿತು. And it was the same, it was a good experience again working with Aryan sir. Female character ತುಂಬ ಲವ್ಲಿ ಆಗಿತ್ತು ಹೇಳಬೇಕಂದ್ರೆ, ಬಟ್ ತುಂಬಾ ಹರ್ಟ್ ಮಾಡಿಬಿಟ್ಟಿದ್ದಾರೆ ರಿಯಲ್ ಲೈಫಲ್ಲಿ. ಸೊ ಅದು ತುಂಬ ಹರ್ಟ್ಫುಲ್ ಆಗಿತ್ತು ನನಗೆ ಆ ಸಿನಿಮಾ ಸಾ ಕ್ಯಾರೆಕ್ಟರ್ ಕೇಳುವಾಗ. ಹ್ಯಾಪಿ ಆ್ಯಂಡ್ ರಿಯಲಿ ನಿಮ್ಮ ರೈಟಿಂಗ್ಗೆ ನಾನು ಫ್ಯಾನ್ ಆಗಿಬಿಟ್ಟೆ, ಅಷ್ಟು ಡೆಪ್ತಾಗಿ ಬರ್ತಿದ್ದೀರ ಅದರಲ್ಲಿ. ಆ್ಯಂಡ್ ಅಗೇನ್ ನೆಕ್ಸ್ಟ್ ಪ್ರಾಜೆಕ್ಟ್ ಜೊತೆಗೆ ವರ್ಕ್ ಮಾಡ್ತಿದ್ದೀವಿ. I am really excited ಹೇಳಬೇಕಂದ್ರೆ. ಈ ಸಿನಿಮಾನೇ ಇಷ್ಟು ಚೆನ್ನಾಗಿ ಬಂದಿದ್ರೆ ಇನ್ನು ಆ ಸಿನಿಮಾಗೆ ತುಂಬ ಎಕ್ಸೈಟ್ ಆಗಿದ್ದೀನಿ.
ಅಶ್ವವೇಗ ಅನ್ನೋ ನ್ಯೂಸ್ ಚಾನಲಲ್ಲಿ ಫಿಲಮ್ ರಿಪೋರ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದವನು. ಸೊ ನೀವೆಲ್ಲ ಯಾವ ಥರ ಇವಾಗ ರಿಪೋರ್ಟರ್ಗಳು ಕೆಳಗಡೆ ಇದ್ದೀರಾ, ನಿಮ್ಮನ್ನು ನೋಡುವಾಗ ನನ್ನನ್ನು ನಾನು ನೋಡ್ಕೊಂಡಾಗ ಅನಿಸ್ತಾ ಇದೆ. ಯಾಕಂದರೆ ನಾನು ನಿಮ್ಮ ಪ್ಲೇಸಲ್ಲಿ ಕೂತ್ಕೊಂಡು ಇದೇ ಥರ ಹಲವು ಸಿನಿಮಾಗಳ ಪ್ರೆಸ್ ಮೀಟ್ ಅಟೆಂಡ್ ಆಗ್ತಾ ಇದೆ, ಬೈಟ್ಸ್ ತಗೋತಿದ್ದೆ, ಚಾಟ್ ಮಾಡ್ತಾ ಇದ್ದೆ. ಸೊ ನಿಮ್ಮ ಮುಂದೆ ನಿಮ್ಮ ನಿಮ್ಮನ್ನ ಫಸ್ಟ್ ಆಫ್ ಆಲ್ ಇಲ್ಲಿ ನೋಡೋಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮನೆ ಫಂಕ್ಷನ್ಗೆ ಮತ್ತೆ ನಮ್ಮವರೇ ಸೇರಿದಂಗೆ ಆ ಖುಷಿ ಇದೆ ನನಗೆ. ಇನ್ನು ಈ ಸಿನಿಮಾ ಬಗ್ಗೆ ಹೇಳಬೇಕಾದ್ರೆ ಮೊದಲನೇದಾಗಿ ನಮ್ಮ ಶಿವಣ್ಣವರು ಹಾಗೆ ಗೀತಕ್ಕ ಅವ್ರಿಗೆ ನಾನು ನಮ್ಮ ಲವ್ ಟು ಲಸ್ಸಿ ತಂಡದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂತಂದರೆ ಒಂದು ಹೊಸ ಸಿನಿಮಾ, ಒಂದು ಹೊಸ ಪ್ರಯತ್ನ ಮಾಡಿದೆ ಅಂದಾಗ ಅದಕ್ಕೆ ನಮಗೆ ಶಿವಣ್ಣ ಅಂತವರ ಒಂದು ದೊಡ್ಡ ಸಪೋರ್ಟ್ ಸಿಕ್ಕಿರೋದು ಅದು ನಮ್ಮ ಸಿನಿಮಾದ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಸಹಕಾರ ನೀಡಿದಂಥ ನಮ್ಮ ರಮೇಶ್ ಅಣ್ಣ ಆಗಿರ್ಬೋದು, ದೀಪಿಕಾ ಮೇಡಮ್ ಆಗಿರ್ಬೋದು, ಹಾಗೆ ಪಿ ಆರ್ ಬಾಬು ಸರ್ ಅವ್ರಿಗೆ ನಮ್ಮ ಚಿತ್ರತಂಡದ ಪರವಾಗಿ thanks ಹೇಳ್ತೀನಿ. ಇನ್ನು ಲವ್ ಟು ಲಸ್ಸಿ ಈ ಸಿನಿಮಾ ಬಗ್ಗೆ ಹೇಳಬೇಕಾದ್ರೆ ಮೊದಲು ನನ್ನ ತಮ್ಮ ಅನಿಲ್ ಅಂತ ಇದ್ದಾನೆ, ಅವನಿಗೆ ನಾನು thanks ಹೇಳಬೇಕು. ಯಾಕೆಂತಂದರೆ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು ಹತ್ತು ವರ್ಷ ಆಯಿತು ಆಲ್ರೆಡಿ, ಹತ್ತು ಹನ್ನೊಂದನೇ ವರ್ಷ ಇವಾಗ ನಡೀತಾ ಇರೋದು. ಆವಾಗ ಸಣ್ಣ ಪುಟ್ಟ ಪಾತ್ರಗಳು ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ನನ್ನ ತಮ್ಮ ಇದ್ದ ಪಿ ಜಿನಲ್ಲಿ ನಮ್ಮ ಹರಿಪ್ರಾಣ ಸರು ಅಲ್ಲಿ ಒಂದೇ ಪಿ ಜಿನಲ್ಲಿ ಅವರು ರೂಮ್ಮೇಟ್ಸ್ ಆಗಿದ್ದರು. ಸೊ ಅವರು ಏನೋ ಸಿನಿಮಾ ಬಗ್ಗೆ ಮಾತಾಡುವಾಗ ನನ್ನ ತಮ್ಮ ಹೇಳಿದ್ದಾನೆ, ಈ ಥರ ನನ್ನ ಅಣ್ಣ ಕೂಡ ಸಿನಿಮಾ ಇಂಡಸ್ಟ್ರಿನಲ್ಲೇ ಇರೋದು ಸರ್ ಅಂತ ಹೇಳಿದ್ದಾನೆ. ಸೊ ಇವರು ಸಿನಿಮಾ ಇಂಡಸ್ಟ್ರಿನಲ್ಲಿ ಇರೋದ್ರಿಂದ ಅವರು ನಂಬರ್ ಇಸ್ಕೊಂಡಿದ್ದಾರೆ. ಬಟ್ ನನಗೆ ಒಂದ್ಸಲ ಫೋನಲ್ಲಿ ಮಾತಾಡಿದರು. ಹಾಗೆ ನನ್ನ ಎರಡನೇ ಸಿನಿಮಾ ಗ್ರೂಫಿ ಅಂತ ಸಿನಿಮಾ, ಅದು ಫಿಫ್ಟಿ ಡೇಸ್ ಸೆಲೆಬ್ರೇಷನ್ ಆಯಿತು. ಆ ಟೈಮಲ್ಲಿ ಸರ್ ಒಂದ್ಸಲ ಕಾಲ್ ಮಾಡಿ ವಿಶ್ ಮಾಡಿದರು, ನೆಕ್ಸ್ಟ್ ಸಿನಿಮಾ ಮಾಡೋಣ ಅಂತ ಹೇಳಿದರು. ಬಟ್ ನನ್ನ ಮುಖ ನೋಡಿರಲಿಲ್ಲ, ಅವ್ರ ಪರಿಚಯ ಇರಲಿಲ್ಲ ನನಗೂ. ಇದಾಗಿ ಒಂದಷ್ಟು ವರ್ಷಗಳಾಯಿತು. ನಾನು ಅಶ್ವವೇಗ ಅನ್ನೋ ನ್ಯೂಸ್ ಚಾನಲ್ ಕೆಲಸ ಮಾಡ್ಕೊಂಡಿದ್ದೆ, ಹಾಗೆ ಶೂಟಿಂಗ್ ಇದ್ದಾಗ ಶೂಟಿಂಗ್ ಕೂಡ ಮಾಡ್ತಾ ಇದ್ದೆ. ಸೊ ಅಂಥ ಸಂದರ್ಭದಲ್ಲಿ ನನಗೊಂದು ಅನ್ನೋ ನಂಬರಿಂದ ಕಾಲ್ ಬರುತ್ತೆ, ನಾನು ಈ ಥರ ಹರಿಪ್ರಾಣ ಅಂತ ನಿಮ್ಮ ಬ್ರದರ್ ಅವ್ರ ಪಿ ಜಿನಲ್ಲಿ ಇದ್ದೆ ಅಂತ. ಸೊ ನನಗೆ ನೆನಪಾಯಿತು, ಸರ್ ನೀವು ಅವತ್ತು ವಿಶ್ ಮಾಡಿದ್ರಿ, ನನಗೆ ನೆನಪಿದೆ, ಹೇಳಿ ಸರ್ ಅಂತಂದೆ. ಏನಿಲ್ಲ ಬ್ರದರ್, ಒಂದು ಹೊಸ ಸ್ಟೋರಿ ಇದೆ, ಬನ್ನಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡಬೇಕು, ಯಾವಾಗ ಫ್ರೀ ಆಗಿ ಸಿಗ್ತಾರಾ ಅಂತ ಕೇಳಿದ್ರು. ಸರಿ ಸರ್ ಇವಾಗ ಸಿಗೋಣ, ನೀವು ಫ್ರೀ ಇದ್ದರೆ ಬನ್ನಿ ಸರ್, ಆಫೀಸ್ ಹತ್ರನೇ ಬನ್ನಿ ಮಾತಾಡೋಣ ಅಂತ ಕರೆದಿದ್ದೆ. ಸೊ ಆಫೀಸ್ ಹತ್ರ ಬಂದಿದ್ರು. ಬಂದ ಕೂಡಲೇ ನಾವು ಸ್ಟೋರಿ ಹೇಳೋಕ್ಕಂತ ಹಿಂದ್ಗಡೆ ಆಫೀಸ್ ಹಿಂದ್ಗಡೆ ಒಂದು ಟೀ ಶಾಪ್ ಇದೆ, ಅಲ್ಲಿ ಕೂತ್ಕೊಂಡು ಸ್ಟೋರಿ ಕೇಳೋಕೆ ಸ್ಟಾರ್ಟ್ ಮಾಡಿದ್ವಿ ಸರ್. ಅದು ಯಾವಾಗ ಮಳೆ ಬಂದು ನಿಂತೋಯ್ತು ಅಂತಲೇ ಗೊತ್ತಾಗಿಲ್ಲ. ಮಳೆನಲ್ಲೇ ಇಬ್ಬರು ನಿಂತಿದ್ದೀವಿ, ಒದ್ದೆ ಆಗ್ತಾ ಇದ್ದೀವಿ, ಬಟ್ ಇಬ್ಬರು ಆ ಸ್ಟೋರಿನಲ್ಲಿ ಇನ್ವಾಲ್ವ್ ಆಗಿದ್ದೀವಿ. ಆ ಸ್ಟೋರಿ ಯಾವ ಥರ ಇತ್ತು ಸರ್, ನನಗೆ ಫಸ್ಟು ಸ್ಟೋರಿ ಕೇಳಿದಾಗಲೇ ತುಂಬ ಇಂಪ್ರೆಸ್ ಆಯಿತು. ಈ ಸಿನಿಮಾ ನಾನು ಮಾಡಲೇಬೇಕು ಅಂತ ಅನಿಸ್ತು. ಏನಕ್ಕೆ ಅಂತಂದರೆ ಲವ್ ಟು ಲಸ್ಸಿ ಅನ್ನುವಂಥ ಸಿನಿಮಾ ಇವಾಗ ಪ್ರೆಸೆಂಟ್ ಜನ್ರೇಷನಲ್ಲಿ ಏನು ನಡೀತಾ ಇದೆ, ಈ ಫ್ರೆಂಡ್ಶಿಪ್ ಆಗಿರ್ಬೋದು ಅಥವಾ ಒಂದು ಲವ್ ಲವ್ ಮಾಡೋದಾಗಿರ್ಬೋದು, ಅದರಿಂದ ಮೋಸ ಹೋಗೋದಾಗಿರ್ಬೋದು, ಅಥವಾ ನಮ್ಮ ಜೊತೆಗಿರೋ ಫ್ರೆಂಡ್ಸ್ಗಳು ಯಾವ ಥರ ನಮಗೆ ಬೆನ್ನಿಗೆ ಚೂರಿ ಹಾಕೋದು ಅಂತ ಸಿಚುವೇಶನ್ಗಳು ಎಲ್ಲರ ಲೈಫಲ್ಲೂ ಈ ಥರ ನಡೆದಿರುತ್ತೆ. ಸೊ ಅದನ್ನ ಒಂದು ಅದಕ್ಕೊಂದು ಮಿರರ್ ಹಿಡ್ದಂಗಿತ್ತು ಸರ್ ಈ ಸಿನಿಮಾದ ಕತೆ. ನನಗೆ ಅದು ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಈ ಸಿನಿಮಾ ನಾನು ಮಾಡ್ಬೇಕಂತ ನನಗೆ ತುಂಬ ಖುಷಿ ಆಯಿತು. ಬಟ್ ನಮ್ಮ ಹತ್ರ ಪ್ರೊಡ್ಯೂಸರ್ ಇರಲಿಲ್ಲ. ನಾವೊಂದು ಮೂರ್ನಾಲ್ಕು ತಿಂಗಳು ಪ್ರೊಡ್ಯೂಸರ್ನ ಹುಡ್ಕೋದು, ಮೀಟ್ ಮಾಡೋದು, ಸರ್ ಸ್ಟೋರಿ ಹೇಳೋದು, ಈ ಥರ ಜರ್ನಿ ನಡೀತಾ ಇತ್ತು. ಬಟ್ ಒಂದ್ಸಲ ನಮ್ಮದು ಲವ್ ಟು ಲಸ್ಸಿ ಸಿನಿಮಾ ಪ್ರೆಸ್ ಮೀಟ್ ಆದಾಗ ಸರ್ನು ನಾನು ಇನ್ವೈಟ್ ಮಾಡಿದ್ದೆ. ಇವಾಗ ನಮ್ಮದು ಲಿಕ್ವಿಡ್ ಅಂತ ಇನ್ನೊಂದು ಸಿನಿಮಾ ಟೀಮ್ ಬಂದಿದೆ. ನಮ್ಮ ಡೈರೆಕ್ಟರ್ ಪ್ರಕಾಶ್ ಸರ್, ಹಾಗೆ D O P sir Kiran sir, ಹಾಗೆ ಪ್ರೊಡ್ಯೂಸರ್ ಹಾಗೆ ಹೀರೋ ಆಗಿ ಮಾಡಿರುವಂತಹ ಕೆಂಪಣ್ಣ ಸರ್ ಕೂಡ ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. ಸೊ thank you sir, ನೀವು ಬಂದಿರೋದು ಖುಷಿ ಇದೆ. ಸೊ ಇದೇ ಥರ ನಮ್ಮ ಲೂಡೋ ಸಿನಿಮಾ ಸಂದರ್ಭದಲ್ಲಿ ಕೂಡ ನಮ್ಮ ಡೈರೆಕ್ಟರ್ ಬಂದಿದ್ರು. ಈ ಸಂದರ್ಭದಲ್ಲಿ ನಮ್ಮ ಹೀರೋಯಿನ್ ಅವರ ಪರಿಚಯ ಆಗುತ್ತೆ. ಮುಂದೆ ಅವ್ರಿಗೂ ಸ್ಟೋರಿ ಹೇಳ್ತಾರೆ, ಅವ್ರಿಗೂ ಇಷ್ಟ ಆಗುತ್ತೆ. ನೆಕ್ಸ್ಟ್ ಅವರು ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡ್ತೀನಿ, ಅವ್ರಿಗೇನಾದ್ರೂ ಇಷ್ಟ ಇದ್ರೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿದ್ರು. ಸೊ ಅವರು ಪ್ರೊಡ್ಯೂಸರ್ನ ಪರಿಚಯ ಮಾಡ್ಕೊಡ್ತಾರೆ. ಪ್ರೊಡ್ಯೂಸರ್ ಅವ್ರು ಕೂಡ ಸ್ಟೋರಿ ಕೇಳಿದ್ಮೇಲೆ ಅವರು ತುಂಬ ಇಂಪ್ರೆಸ್ ಆಯಿತು, ಈ ಸಿನಿಮಾ ನಾನು ಮಾಡ್ತೀನಿ ಅಂತ ಅವರು ಮುಂದೆ ಬರ್ತಾರೆ. ಮ್ಯಾಮ್ ತುಂಬ thanks, ನಿಮಗೆ ಒಂದು ಅವಕಾಶ ಕೊಟ್ಟಿದ್ರೆ ನಮ್ಮೆಲ್ಲರಿಗೂ. ಮೊದಲನೇದಾಗಿ ಸ್ಟೋರಿನ ನಂಬಿರೋದಕ್ಕೆ, ನಮ್ಮನ್ನು ನಮ್ಮ ಮೇಲೆ ನಂಬಿರೋದಕ್ಕೆ ತುಂಬ thanks ನಿಮಗೆ. ಹಾಗೆ ಗೀತಾ ಮೇಡಮ್ ನಿಮ್ ನಿಮ್ಗೂ, ಹಾಗೆ ಗೋಕುಲ್ ಬ್ರದರ್ ನಿಮಗೂ thanks. ಇವೆಲ್ಲ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟಲ್ಲಿ ತುಂಬ ನಮ್ಗೆ ಹೆಲ್ಪ್ ಮಾಡಿದ್ರ. ಇನ್ನು ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಾದ್ರೆ, ಒಂದು ಕಾಲೇಜ್ ಇವಾಗಷ್ಟೇ ಮುಗಿಸಿರೋ ಹುಡುಗ, ಏನು ಮಾಡ್ಬೇಕು ಲೈಫಲ್ಲಿ ಅಂತ ಒಂದು ಸೀರಿಯಸ್ನೆಸ್ ಇಲ್ಲದೆ ಇರುವಂಥ ಹುಡುಗ ಜಾಲಿ ಜಾಲಿ ಮೂಡಲ್ಲಿ ಇರ್ತಾನೆ. ಒಂದು ಫ್ರೆಂಡ್ಸ್ ಜೊತೆ ಟೂರ್ ಹೋಗೋಣ ಈ ಥರ ಇರ್ತಾರೆ. ಬಟ್ ಆದರೂ ಅವನಿಗೆ ಎಷ್ಟೇ ಓದಿದ್ರು ಕೂಡ ಅವನು ಎಲ್ಲ ಒಂದು ಕಡೆ ಹೋಗಿ ಕೆಲಸ ಮಾಡಬೇಕು, ಫಾರಿನಲ್ಲಿ ಹೋಗಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲದೆ ಅಗ್ರಿಕಲ್ಚರ್ನ ನಂಬ್ತಾನೆ. ನನಗದು ತುಂಬ ಇಷ್ಟ ಆಯಿತು. ಯಾಕೆಂತಂದರೆ ಕೊರೋನಾ ಸಂದರ್ಭದಲ್ಲಿ ಎಷ್ಟೊಂದು ಜನ ಎಲ್ಲ ಎಷ್ಟೇ ಸಾಫ್ಟ್ವೇರ್ ಕೆಲಸ ಅದು ಇದು ಏನೇ ಮಾಡ್ತಾ ಇದ್ರು ಕೂಡ ಕೊನೆಗೆ ಬಂದಿದ್ದು ಜಮೀನಿಗೆನೆ. ಸೊ ಆ ಒಂದು ಪಾತ್ರ ನಾನು ಮಾಡ್ತಾ ಇದ್ದೀನಿ ಅಂದಾಗ ನನಗೂ ಪರ್ಸ್ನಲಿ ತುಂಬ ಖುಷಿ ಆಯಿತು. ಅದ್ರ ಅದಾದಮೇಲೆ ಈ ಈ ಸ್ಟೋರಿ ಕೇಳಿದಾಗಲೂ ಅಷ್ಟೇ ಸರ್. ಅದಾದಮೇಲೆ ಮ್ಯೂಸಿಕ್ಕು, ಎಸ್ಪೆಷಲಿ ಮ್ಯೂಸಿಕ್ ಬಗ್ಗೆ ಹೇಳಬೇಕಾದ್ರೆ ನಮ್ಮ ವಿನು ಮನಸ್ ಸರ್, ಇವರು ನನಗೊಂದು ಎಂಟತ್ತು ವರ್ಷದಿಂದ ಪರಿಚಯ. ನನ್ನ ಅದಿತಿ ಅನ್ನೋ ಸಿನಿಮಾದಲ್ಲಿ ನನಗೆ ಅವ್ರು ಮೊದಲು ಪರಿಚಯ ಆಗಿದ್ದು. ಸೊ ಆಲ್ ಆಲ್ಬಮ್ ನನಗೆ ತುಂಬ ಪರ್ಸ್ನಲಿ ತುಂಬ ಇಷ್ಟ ಆಗಿತ್ತು. ನಾನು ನಮ್ಮ ಹರಿಪ್ರಾಣ ಸರ್ಗೆ ಸಜೆಸ್ಟ್ ಮಾಡಿದ್ದೆ, ನೋಡಿ ಸರ್ ಇವರು ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡ್ತಾರೆ, ಒಂದ್ಸಲ ಯಾಕೆ ಟ್ರೈ ಮಾಡಬಾರ್ದು ನೋಡಿ ಅಂತ. ಸೊ ಅವರು ಮಾತಾಡಿದ್ರು, ಅವ್ರಿಗೂ ಅದು ಇಷ್ಟ ಆಯಿತು. ಸೊ ಆ ಥರ ಕಂಟಿನ್ಯೂ ಆಯಿತು. ಹಾಗೆ ಡೈರೆಕ್ಷನಲ್ಲಿ ಡಿಪಾರ್ಟ್ಮೆಂಟಲ್ಲಿ ಸಪೋರ್ಟ್ ಮಾಡಿದಂಥ ನಮ್ಮ ಪ್ರಶಾಂತ್ ಆಗಿರ್ಬೋದು, ಅಕ್ಷಯ್ ಅಕ್ಷಯ್ ಆಗಿರ್ಬೋದು, ಚನ್ನು ಬಿರುವ, ಹಾಗೆ ನಮ್ಮ D O P sir Narendra Bindu sir, ಮೊದಲು ಸಿನಿಮಾ ನೋಡಿದ್ದೆ ಅವರು. ಸೊ ನಾವು ಸ್ಕ್ರೀನಲ್ಲಿ ಏನು ಏನೇ ಚೆನ್ನಾಗಿ ಕಾಣಿಸಿದ್ರು ಕೂಡ ನಮ್ಮ ಡಿ ಒ ಪಿ ಸರ್ಗೆ ಅದು ಕ್ರೆಡಿಟ್ ಹೋಗಬೇಕು. ಸೊ ಅವ್ರಿಗೂ thanks. ಹಾಗೆ ನಮ್ಮನ್ನು ಚೆನ್ನಾಗಿ ಕಾಣಿಸ್ಬೇಕಾದ್ರೆ ಮೊದಲು ಮೇಕಪ್ ಮಾಡಿರೋ ಶಂಕರ್ ಸರ್, ಸರ್ ನಿಮಗೂ ತುಂಬ thanks. ಹಾಗೆ ನಮ್ಮೆಲ್ಲ ಇದನ್ನೆಲ್ಲ ಜೋಡಿಸಿರೋಂತಹ ನಮ್ಮ ಅರ್ಜುನ್ ಧೋನಿ ಸರ್, ನಿಮಗೂ ತುಂಬ thanks sir. ತುಂಬ ಚೆನ್ನಾಗಿ ಬಂದಿದೆ ಅಂತ ಡೈರೆಕ್ಟರ್ ಸರ್ ಹೇಳ್ತಾ ಇದ್ರು. ಸೊ ನಿಮಗೂ ತುಂಬ thanks sir. Sir especially ಇದರಲ್ಲಿ ತಂದೆ ಮತ್ತು ಮಗನ ಒಂದು ಬಾಂಧವ್ಯ ಇದೆ ಸರ್. ಅದು ಯಾಕೆ ನನಗೆ ತುಂಬ ಕನೆಕ್ಟ್ ಆಯಿತು. ಯಾಕಂತಂತ ಹೇಳಿದ್ರೆ ಎಲ್ಲ ಸಿನಿಮಾದಲ್ಲೂ ಇರುತ್ತೆ ಸರ್, ಒಂದು ತಂದೆ ತುಂಬ ಸ್ಟ್ರಿಕ್ಟ್ ಆಗಿರೋದು ಈ ಥರ ಇರೋದೆಲ್ಲ. ಆ್ಯಕ್ಚುಲಿ ರಿಯಲ್ ಲೈಫಲ್ಲಿ ಹೇಳ್ಬೇಕಾದ್ರೆ ನಮ್ಮ ತಂದೆನೂ ತುಂಬ ಸ್ಟ್ರಿಕ್ಟು. ಸೊ ಅಲ್ಲಿ ಕಳ್ಕೊಂಡಿರೋ ಪ್ರೀತಿ ನನಗೆ ಇಲ್ಲೆಲ್ಲ ಸಿಗ್ತಾ ಇದೆ ಅಂತ ಅದೊಂದು ಖುಷಿ ಆಯಿತು. ಎಸ್ಪೆಷಲಿ ತಂದೆ ಮಗನ ಬಾಂಧವ್ಯ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅದು ಅಲ್ಲದೆ ಇವನು ಫ್ರೆಂಡ್ಶಿಪ್ಪಿಗೆ ತುಂಬ ಇಂಪಾರ್ಟೆನ್ಸ್ ಕೊಡುವಂಥ ವ್ಯಕ್ತಿಯಾಗಿರ್ತಾನೆ. ಸೊ ಆ ಫ್ರೆಂಡ್ಶಿಪ್ ಬಾಂಡಿಂಗ್ ಆಗಿರ್ಬೋದು, ನಮ್ಮ ಜೊತೆ ನಮ್ಮ ಜೊತೆನೇ ಒಬ್ಬ ಮೋಸ ಮಾಡೋನು ಇದ್ದಾನೆ ಅಂತ ಗೊತ್ತಿದ್ರು ಅವನು ಅಷ್ಟು ಅಷ್ಟು ಪ್ರೀತಿಯಿಂದ ಮಾತಾಡ್ತಾ ಇರ್ತಾನೆ. ಸೊ ಅಷ್ಟು ಮುಗ್ಧ ಅಂತ ಹೇಳ್ಬೋದು, ಅಷ್ಟು ಇನ್ನೋಸೆಂಟ್ ಪಾತ್ರ.
ಸೊ ಫ್ರೆಂಡ್ಶಿಪ್ಗಾಗಲಿ ಪ್ರೀತಿಗಾಗಲಿ ಅಷ್ಟು ವ್ಯಾಲ್ಯೂ ಕೊಡುವಂಥ ಪಾತ್ರ. ಒಂದು ಪ್ರೀತಿಗಾಗಿ ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗಿ ಹುಡುಕಾಡ್ತಾ ಇರ್ತಾನೆ. ಸೊ ಎಲ್ಲ ಥರ ಎಲ್ಲ ಸೆಂಟಿಮೆಂಟ್ ಇರುವಂತಹ ಪಾತ್ರ ಸರ್. ನನಗೆ ಅದಕ್ಕೆ ಪರ್ಸ್ನಲಿ ತುಂಬ ಇಷ್ಟ ಆಯ್ತು ಸರ್. ಮೇಯ್ನ್ ಏನಂದರೆ ಸ್ಟೋರಿ ಇದೆ, ಸಾಂಗ್ಸ್ ಆಗಿರ್ಬೋದು ಅಥವಾ ನನ್ನ ಆ್ಯಕ್ಟಿಂಗಿಗೆ ಸಂಬಂಧಪಟ್ಟದಾಗೆ ಎಷ್ಟೋ ಎಮೋಷನಲ್ ಸೀನ್ಗಳಿದ್ದಾವೆ ಸರ್. ನಾನು ಎಲ್ಲೂ ಗ್ಲಿಸರಿನ್ ಯೂಸ್ ಮಾಡಿಲ್ಲ, ಸೊ ನ್ಯಾಚುರಲ್ ಆಗಿ ಇದೆ. ಅಂದರೆ ಡೈಲಾಗ್ಗಳು ಆ ಥರ ಇದೆ ಸರ್, ತುಂಬ ನ್ಯಾಚುರಲ್ ಆಗಿದೆ. ಕೆಲವು ಸೀನ್ಗಳಂತೂ ನಾನು ಹೀರೋಯಿನ್ ಅವ್ರು ಆ್ಯಕ್ಟ್ ಮಾಡ್ತಿರುವಾಗ ನಾವೇ ತುಂಬ ಸಲ ಮಾತಾಡ್ತಾ ಇದ್ವಿ, ತುಂಬ ನ್ಯಾಚುರಲ್ ಆಗಿದೆಯಲ್ಲ, ನಮಗೇನು ಡೈಲಾಗ್ ಅಂತ ಅನಿಸ್ತಾ ಇರಲಿಲ್ಲ. ಯಾಕಂದರೆ ಡೈರೆಕ್ಟರ್ ಸರ್ ಎಷ್ಟು ಟ್ಯಾಲೆಂಟೆಡ್ ಅಂದರೆ ಸ್ಪಾಟಲ್ಲೇ ಡೈಲಾಗ್ ಬರೀತಾ ಇದ್ರು. ಸೊ ಅದು ಸುಮ್ಮನೆ ಸುಮ್ಮನೆ ಡೈಲಾಗ್ ಬರೀತಾ ಇರಲಿಲ್ಲ, ತುಂಬ ಕ್ವಾಲಿಟಿ ಆಗಿರುತ್ತೆ ಆ ವರ್ಡ್ಸ್ಗಳಾಗಿರ್ಬೋದು, ತುಂಬ ತುಂಬ ಚೆನ್ನಾಗಿ ಬರೀತಾ ಇದ್ರು. ಸೊ ಅವ್ರ ಟ್ಯಾಲೆಂಟ್ಗೆ ನಾನು ಮೊದಲು ಫ್ಯಾನ್ ಆಗಿದ್ದೆ. ಆ ದಿನ ಒಂದ್ಸಲ ಸರ್ ಜೊತೆ ಸೆಲ್ಫಿನ ತಗೊಂಡಿದ್ದೆ, ಏನು ಸರ್ ಈ ಥರ ಸೀನ್ ಬರೆದ್ಬಿಟ್ಟಿದ್ರು, ಅಷ್ಟು ನನಗೆ ಇಂಪ್ರೆಸ್ ಆಗಿತ್ತು. ಸೊ ಫಸ್ಟು ಇವರು ಡೈಲಾಗ್ ಶೀಟ್ ಕೊಟ್ಕೊಳ್ಳೆ ನಾನು ಎಷ್ಟು ಪೇಜ್ ಬರ್ದಿದ್ದಾರೆ ಅಂತ ಚೆಕ್ ಮಾಡ್ತಾ ಇದ್ದೆ, ಯಾಕಂದ್ರೆ ಅಷ್ಟು ಲೆಂತಿ ಲೆಂತಿ ಡೈಲಾಗ್ಗಳೇ ಬರೀತಾ ಇದ್ರು. ಬಟ್ ಎಲ್ ಎಷ್ಟೇ ಲೆಂತಿ ಇದ್ರು ಆ ಡೈಲಾಗ್ಗಳು ಎಷ್ಟು ನ್ಯಾಚುರಲ್ ಆಗಿರ್ತಿತ್ತು ಅಂದರೆ ನಾವು ಅಭಿನಯಿಸ್ತಿದ್ದೀವಿ ಅಂತ ನಮ್ಗೆ ಅನಿಸ್ತಾ ಇರಲಿಲ್ಲ. ಸೊ ನಾವು ನ್ಯಾಚುರಲ್ ಆಗಿ ಹೆಂಗೆ ಮಾತಾಡ್ತಿದ್ವಿ ಅದೇ ಥರ ಅನಿಸ್ತಾ ಇತ್ತು. ಇನ್ನು ಹೀರೋಯಿನ್ ಜೀವಿತಾ ಮೇಡಮ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ, ಲೂಡೋ ಅನ್ನೋ ಸಿನಿಮಾದಲ್ಲಿ ನಾವಿಬ್ಬರು ನಾಯಕ ನಾಯಕಿಯಾಗಿ ಅಭಿನಯಿಸಿದ್ವಿ. ಸೊ ಅವ್ರ ಜೊತೆ ನನಗೆ ಆ್ಯಕ್ಟ್ ಮಾಡುವಂಥ ಒಂದು ಆ ಕಂಫರ್ಟ್ ಝೋನ್ ಇತ್ತು. ಸೊ ನಾವು ನ್ಯಾಚುರಲ್ ಆಗಿ ಹೆಂಗೆ ಫ್ರೆಂಡ್ಲಿ ಆಗಿದ್ದೀವೋ ಅದೇ ಥರ ಸಿನಿಮಾ ಸ್ಕ್ರೀನ್ ಮೇಲೂ ಹಂಗೆ ಕಾಣಿಸ್ಕೊಂಡಿದ್ದೀವಿ ಸರ್.